ನೀವೇನು ತಮ್ಲಿ ನೋಡಿದ್ರಲ್ಲ, ಅದು ನಿಜನೇ ಫ್ರೆಂಡ್ಸ್. ನೀವು ಜಸ್ಟ್ ಆ್ಯಡ್ಸ್ ಇಲ್ಲ ಅಂದರೆ ಗೇಮ್ ಆಡ್ಕೊಂತಾನೆ ಕಾಯಿನ್ಸ್ಗಳನ್ನು ಅರ್ನ್ ಮಾಡ್ಬೋದು. ಅದು ಯಾವ ಥರ ಅರ್ನ್ ಮಾಡ್ಬೋದು ಅಂತಂದೇಳ್ಬಿಟ್ಟು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ನಿಮಗೆ ಖಂಡಿತವಾಗಿ ಅರ್ಥ ಆಗಲ್ಲ. ಫ್ರೆಂಡ್ಸ್, ಈ ಆ್ಯಪಿನ ಲಿಂಕನ್ನು ಕೆಳಗಡೆ ಕೊಟ್ಟಿರೋ ಬಾಕ್ಸ್ನಲ್ಲಿ ನಿಮಗೆ ನೀಡಿರ್ತೀನಿ. ಸೊ ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನೀವು ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿದ ತಕ್ಷಣ ನಮಗೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೈನ್ ಅಪ್ ಪೇಜ್ ಓಪನ್ ಆಗುತ್ತೆ. ಓಪನ್ ಆದ ಕಂಟಿನ್ಯೂ ವಿತ್ ಗೂಗಲ್ ಅಂತ ಕೊಟ್ಕೊಳ್ಳಿ. ನಾನು ಅದೇ ಥರ ಕಂಟಿನ್ಯೂ ವಿತ್ ಗೂಗಲ್ ಅಂತ ಕೊಡ್ತಾ ಇದ್ದೀನಿ. ನಿಮ್ಮ ಜಿಮೇಲ್ ಅಕೌಂಟಿಂದ ಸೈನ್ ಅಪ್ ಮಾಡ್ಕೊಳ್ಳಿ. ಸೈನ್ ಅಪ್ ಆದ ತಕ್ಷಣ ನಮಗೆ ಹೋಮ್ ಪೇಜ್ ಓಪನ್ ಆಯಿತು. ಅಂದರೆ ಈ ಆ್ಯಪಿಂದು ಒಂದು ಹೋಮ್ ಪೇಜ್ ಓಪನ್ ಆಯಿತು. ಅದೇ ರೀತಿ ಹೋಮ್ ಪೇಜ್ ಓಪನ್ ಆಗ್ಸರೆ ನಿಮಗೆ ನಮಗೆ ಕ್ಯಾಶ್ ಬ್ಯಾಕ್ ಬ್ಯಾಲೆನ್ಸ್ ಬಂದುಬಿಟ್ಟು ಏಳು ರೂಪಾಯಿ ವ್ಯಾಲೆಟ್ನಲ್ಲಿದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ coins will convert to cash ಅಂತಿದೆ. ನಾಲ್ಕು ಗಂಟೆ ಮೂವತ್ತು ನಿಮಿಷ ತನಕ ಯಾವುದೇ ರೀತಿ ನಾವೇನಾದರೂ ಕಾಯಿನ್ಸ್ ಅರ್ನ್ ಮಾಡಿದರೆ ಅಷ್ಟರೊಳಗಡೆ ಆ ಕಾಯಿನ್ಸ್ನ ಅಮೌಂಟಾಗಿ ಕನ್ವರ್ಟ್ ಮಾಡೋಕ್ಕೆ ಅಷ್ಟು ತಾಸು ಹಿಡಿಯುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದಾನೆ. ನೆಕ್ಸ್ಟ್ ಇಲ್ಲಿ ಹತ್ತು ಟೆನ್ ಟಿಕೆಟ್ಸ್ ಅಂತಿದೆ, ಕೆಳಗಡೆ ಜೀರೋ ಕಾಯಿನ್ಸ್ ಅಂತಿದೆ. ನಾನು ಯಾಕಂದರೆ ಇವಾಗ ಜಸ್ಟ್ ಓಪನ್ ಮಾಡಿದ್ದೀನಲ್ಲ, ಸೊ ಹಾಗಾಗಿ ಯಾವುದೇ ರೀತಿ ನಾನು ಕಾಯಿನ್ಸ್ಗಳು ಅರ್ನ್ ಮಾಡ್ಕೊಂಡಿಲ್ಲ. ಇವಾಗ ಯಾವ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಈ ಥರ ನಮಗೆ ಹೋಮ್ ಪೇಜ್ ಓಪನ್ ಆದ ತಕ್ಷಣ ನಮಗೆ ಇಲ್ಲಿ ಕೆಳಗಡೆ ಬಂದರೆ ಟೆನ್ ಟಿಕೆಟ್ಸ್ ಅಂತಿದೆ ಮತ್ತು ಜೀರೋ ಕಾಯಿನ್ಸ್ ಅಂತಿದೆ. ಹಾಗೆ ಕೆಳಗಡೆ ಬಂದರೆ ಆಫರ್ಸ್ ಅಂತಿದೆ. ನೆಕ್ಸ್ಟು ಸೂಪರ್ ಕಾಯಿನ್ಸ್ ಮತ್ತು ಅರ್ನ್ ಟಿಕೆಟ್ಸ್ ಅಂತಿದೆ. ನೆಕ್ಸ್ಟು ಪ್ಲೇ ಟೈಮಿಂಗ್ ಅಂತಿದೆ. ನೆಕ್ಸ್ಟು ಟಾಪ್ ಟಾಸ್ಕ್ ಅಂತಿದೆ. ಹಾಗೆ ಟಾಪ್ ಸರ್ವೆ ಅಂತ ಇದೆ. ನೆಕ್ಸ್ಟ್ ಅದೇ ಥರ ಹಿಂಗೆ ಕೆಳಗಡೆ ಬರ್ತಾ ಇದ್ದರೆ ನಿಮಗೆ ರೇಟ್ ಯೂಸ್ ಅಂತಿದೆ ನೋಡಿ, ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಟಾಸ್ಕ್ ಟಾಸ್ಕ್ ಆಫರ್ ಮತ್ತು ಸರ್ವೆ ಆಫರ್ ಮತ್ತು ಲೀಡರ್ ಬ್ರೋ ಬೋರ್ಡ್ ಅಂತಿದೆ. ಅಂದರೆ ಎಷ್ಟು ಯಾರ್ಯಾರು ಎಷ್ಟೆಲ್ಲ ಅಮೌಂಟ್ ಮಾಡಿದ್ರೆ ಅಂತಂದೇಳ್ಬಿಟ್ಟು ಇಲ್ಲಿ ಇನ್ವೈಟ್ ಫ್ರೆಂಡ್ಸ್ ಅಂತಿದೆ. ನೆಕ್ಸ್ಟು ಸೋಷಿಯಲ್ ರಿವಾರ್ಡ್ಸ್ ಅಂತ ಇದೆ. ಇಲ್ಲಿ ರೇಟ್ ಯೂಸ್ ಅಂತಿದೆ ನೋಡಿ. ಅಲ್ಲಿ ನಾವು ಕ್ಲಿಕ್ ಮಾಡಿದರೆ ಈ ಆ್ಯಪಿಗೆ ನಾವು ಮ್ಯಾಕ್ಸಿಮಮ್ ಏನಿಲ್ಲ ಅಂದರೆ ಫೈವ್ ಸ್ಟಾರ್ ಅಥವಾ ಕೊಟ್ಬಿಟ್ಟು ಏನಾದರೂ ಗುಡ್ ಏನೋ ಒಂದು ಕೊಟ್ಟರೆ ಅಲ್ಲಿ ನಮಗೆ ಐವತ್ತು ಕಾಯಿನ್ಸ್ ಅರ್ನ್ ಆಗ್ತವೆ. ನಾನು ಅದೇ ಥರ ಕೊಡ್ತಾ ಇದ್ದೀನಿ, ನೀವು ಸರ ಕೊಟ್ಕೊಳ್ಳಿ, ಒಂದು ಐವತ್ತು ಕಾಯಿನ್ಸ್ ಅರ್ನ್ ಆಗುತ್ತವೆ. ನೆಕ್ಸ್ಟ್ ಇಲ್ಲಿ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಯಾವ ಥರ ಅಮೌಂಟಲ್ಲಿ ವಿತ್ಡ್ರಾ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದೇನೆ ಪೇಮೆಂಟ್ ಮೆಥಡು. ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಬಂದರೆ ಅದೇ ಥರ ಇಲ್ಲಿ ಟಾಸ್ಕ್ ಆಫರ್ ಅಂತಿದೆ ನೋಡಿ. ಟಾಸ್ಕ್ ಆಫರ್ ಮೇಲೆ ಕ್ಲಿಕ್ ಮಾಡಿದರೆ ರೂಲ್ಸ್ ಎಲ್ಲ ಕೊಟ್ಟಿದ್ದೇನೆ, ಏನೆಲ್ಲ ಯಾವ ಥರ ಎಲ್ಲ ಅರ್ನ್ ಮಾಡ್ಬೇಕಂತಂದು ಹೇಳ್ಬಿಟ್ಟು ಇನ್ಸ್ಟಾಲ್ ಮಾಡಿಕೊಂಡು ಮತ್ತು ನಮ್ಮ ಲಿಂಕನ್ನು ಏನಾದರೂ ಶೇರ್ ಮಾಡಿದರೆ ನಮ್ಮ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿಗೆ ಆಗಿರ್ಬೋದು ಮಾಡಿದರೆ ಹದಿನೇಳು ರೂಪಾಯಿ ಐವತ್ತು ಪೈಸೆ ನಮ್ಗೆ ಇನ್ಸ್ಟೆಂಟ್ ಬರುತ್ತೆ ಮತ್ತು ಅವರಿಗೆ ಏಳು ರೂಪಾಯಿ ಬರುತ್ತೆ. ಸೊ ಆ ಥರ ಎಲ್ಲ ರೂಲ್ಸ್ ಎಲ್ಲ ಕೊಟ್ಟಿದ್ದೇನೆ. ನೆಕ್ಸ್ಟ್ ಇಲ್ಲಿ ಶೇರ್ ಆ್ಯಂಡ್ ಅರ್ನ್ ಮಾಡ್ಕೊಳ್ಳಿ. ಡೈರೆಕ್ಟ್ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಅಥವಾ ಸೋಷಿಯಲ್ ಮೀಡಿಯಾಗಳಿಗೆ ಗ್ರೂಪ್ಗಳಿಗೆ ಆಗಿರ್ಬೋದು ಈ ಥರ ಶೇರ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸೋಷಿಯಲ್ ರಿವಾರ್ಡ್ ಅಂತಿದೆ ನೋಡಿ. ಇಲ್ಲಿ ಫಾಲೋ ಯೂಸ್ ಅಂತ ಇದೆ ನೋಡಿ. ಫೇಸ್ಬುಕ್, ಟೆಲಿಗ್ರಾಮು, Instagram ಮತ್ತು ಟೆಲಿಗ್ರಾಮ್ ಇನ್ ಅಂತಿದೆ ಅಲ್ವಾ, ಅವೆಲ್ಲಕ್ಕೆ ಫಾಲೋ ಆದರೆ ನಮಗೆ ಕಾಯಿನ್ಸ್ಗಳು ಹಂಡ್ರೆಡ್ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ಪ್ಲೇ ಗೇಮ್ಸ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಅಪ್ಸೆಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಅದು ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಆ್ಯಕ್ಟಿವೇಟ್ ನಾವು ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪರ್ಮ್ ಪರ್ಮಿಟ್ ಕೇಳ್ತತೆ, ಯೂಸೇಜ್ ಅಕ್ಸ ಅಕ್ಸೆಸ್ ಕೊಟ್ಕೊಳ್ಳಿ. ಹಾಗೆ ಕ್ಯಾಟ್ಲಾಗು ಮತ್ತು ಮೈ ಗೇಮ್ಸ್ ಇದೆ. ನೀವೇನಾದರೂ ಗೇಮ್ಸ್ ಆಡಿದ್ರೆ ಮೈ ಗೇಮ್ಸಲ್ಲಿ ಏನೆಲ್ಲ ಗೇಮ್ಸ್ ಆಡಿ ಅಂತ ಹೋಗ್ತದೆ. ಮ್ಯಾಕ್ಸಿಮಮ್ ಇಲ್ಲಿ ಕೊಟ್ಟಿದ್ದೇನೆ ರೂಲ್ಸು, ಅರವತ್ತು ನಿಮಿಷದ ಮೇಲ್ಪಟ್ಟು ನೀವು ಆಡಬೇಕಾಗುತ್ತೆ. ಹಂಗಂದರೆ ಮೂರು ಸಾವಿರ ಏನು ಸಮಥಿಂಗ್ ಕಾಯಿನ್ಸ್ ಇದ್ದಲ್ಲ ಅವೆಲ್ಲ ನಮಗೆ ಆ್ಯಡ್ ಆಗ್ತಾ ಹೋಗ್ತವೆ ನಮಗೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ಕೆಲವೊಂದು ಆ್ಯಪ್ಸ್ಗಳು ಬರ್ತವೆ, ಅದ್ರ ಜೊತೆಗೆ ಇನ್ಸ್ಟಾಲ್ ಮಾಡ್ಕೊಂಬಿಟ್ಟು ನಾವು ಆ ಗೇಮನ್ನು ಆಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಲೀಡರ್ ಬೋ ಬೋರ್ಡ್ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ಯಾರ್ಯಾರು ಎಷ್ಟೆಷ್ಟು ಅಮೌಂಟು ಸಾರಿ ಕಾಯಿನ್ಸ್ ಎಷ್ಟೆಷ್ಟು ದುಡ್ದಾರೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಹೋಗ್ತಾನೆ. ಇಲ್ಲಿ ಸೂಪರ್ ಆಫರ್ ಅಂತ ಇದೆ ನೋಡಿ. ಸೂಪರ್ ಆಫರ್ ಮೇಲೆ ಅರ್ನ್ ಕಾಯಿನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಒಂದು ಆ್ಯಡ್ ಓಪನ್ ಆಗುತ್ತೆ. ಆ ಆ್ಯಡ್ ಕ್ಲಿಕ್ ಮಾಡಿದ್ರೆ ಟ್ವೆಂಟಿ ನೈನ್ ಕಾಯಿನ್ಸ್ ಬರ್ತವೆ ಅಂತ ಹೇಳ್ತಾವೆ. ಟ್ವೆಂಟಿ ನೈನ್ ಸ್ಕ್ಯಾನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ಲೇ ಗೇಮ್ಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾವು ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಗೇಮ್ ಓಪನ್ ಆಯಿತು. ಅಲ್ಲಿ ಮೇಲೆ ಏನು ಗ್ರೀನ್ ಕಲರ್ ಕಾಣ್ತಾ ಇದಲ್ವ, ಆ ಗ್ರೀನ್ ಕಲರು ಅದು ಎಲ್ಲೆಲ್ಲಿ ಶೋ ಆಗ್ತದೆ ಅದನ್ನು ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ you are correct one ticket ಅಂತಿದೆ. ನೆಕ್ಸ್ಟ್ ಇಲ್ಲಿ ವಾಚ್ ಆ್ಯಂಡ್ ಅರ್ನ್ ಅಂತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ಆ್ಯಡ್ ಓಪನ್ ಆಗುತ್ತೆ. ಆ ಆ್ಯಡನ್ನು ನಾವು ಕಂಪ್ಲೀಟಾಗಿ ನೋಡಬೇಕಾಗುತ್ತೆ, ಇಲ್ಲಾಂದರೆ ನಿಮ್ಗೆ ಯಾವುದೇ ರೀತಿ ಕಾಯಿನ್ಸ್ ಬರಲ್ಲ. ನೆಕ್ಸ್ಟ್ ನಾವು ಕಾಯಿನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಎಲ್ಲ ರೂಲ್ಸ್ ಎಲ್ಲ ತೋ ಒಂದು ರೂಲ್ಸ್ ಬರ್ತದೆ ಅದರದ್ದು ಆ್ಯಪಿಂದು, ಅದೆಲ್ಲ ಯಾವ ಥರನೆಲ್ಲ ನಾವು ಈ ಆ್ಯಪ್ನಲ್ಲಿ ಕಾಯಿನ್ಸ್ಗಳನ್ನು ಅರ್ನ್ ಮಾಡ್ಬೋದು ಅಂತಂದು ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತಾನೆ. ಕೆಲವೊಂದು ರೂಲ್ಸಲ್ಲಿದ್ದಾವೆ. ನೀವು ಮೂರು ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ದೇನೆ. ನಾವು ಜಾಸ್ತಿಯಾಗಿ ಗೇಮ್ ಆಡಬೇಕು ಮತ್ತು ಅದೇ ರೀತಿ ಕೆಲವೊಂದು ಟಾಸ್ಕ್ಗಳೆಲ್ಲ ಕಂಪ್ಲೀಟ್ ಮಾಡ್ಕೊಂತ ಹೋದರೆ ನಮಗೆ ಏನು ಕಾಯಿನ್ಸ್ ಏನು ಇರ್ತಾವಲ್ಲ ಅವೆಲ್ಲ ನಮಗೆ ಆ್ಯಡ್ ಆಗ್ತಾ ಹೋಗ್ತವೆ. ನೆಕ್ಸ್ಟು ಇಷ್ಟು ಟೈಮಿಂಗ್ ಅಂತ ಕೊಟ್ಟಿರ್ತೇನೆ, ಆ ಟೈಮಿಂಗ್ ಒಳಗಡೆ ನಾವು ಕಾಯಿನ್ಸನ್ನು ಅಮೌಂಟಾಗಿ ಕನ್ವರ್ಟ್ ಮಾಡ್ಕೊಂಡು ನಮ್ಗೆ ಡೈರೆಕ್ಟಾಗಿ ಫೋನ್ಪೇ ಅಥವಾ ಗೂಗಲ್ ಪೇಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಖಂಡಿತವಾಗಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಎಷ್ಟು ಅಮೌಂಟನ್ನು ನಾನು ಅರ್ನ್ ಮಾಡ್ಕೊಂಡಿದ್ದೀನಿ ಮತ್ತು ಎಷ್ಟೆಲ್ಲ ಅಮೌಂಟನ್ನು ಡ್ರಾ ಮಾಡಿದ್ದೀನಿ ಅಂತಂದು ಹೇಳ್ಬಿಟ್ಟು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೋದ ವೀಡಿಯೋದಲ್ಲಿ ಅಂತೂ ಹೇಳೋದಾಗಿಲ್ಲ, ಸೊ ದಯವಿಟ್ಟು ಸಮಯ ಇರಲಿ, ಯಾವುದೇ ರೀತಿ ತಪ್ಪು ಮಾಹಿತಿ ನೀಡೋದಿಲ್ಲ. ಭಾಳಷ್ಟು ಜನ ನೆಗೆಟಿವ್ ಕಮೆಂಟನ್ನೇ ಮಾಡಿದ್ದೀರಾ, ಇದು ಫೇಕ್ ಆ್ಯಪ್ ಫೇಕ್ ಆ್ಯಪ್ ಅಂತ. ಹೌದು, ಅದು ಫೇಕ್ ಆ್ಯಪೇನೆ, ಬಟ್ ನನಗೆ ಅಷ್ಟೊಂದು ಗೊತ್ತಿದ್ದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನಿದೆಲ್ಲ ಖಂಡಿತವಾಗಿ ಜೆನ್ಯೂನ್ ಆ್ಯಪ್ ಬಗ್ಗೆನೇ ತಿಳಿಸ್ಕೊಡ್ತಾ ಹೋಗ್ತೀನಿ.